ಸೊ ಒಂದು ಪ್ರಶ್ನೆ ಶ್ರೇಯಸ್ ಅನ್ನೋರು ಕೇಳಿರುವಂಥ ಪ್ರಶ್ನೆ, ಸ್ವಲ್ಪ ವಿಚಿತ್ರ ಅನ್ನಿಸ್ತು ನನಗೆ ಪ್ರಶ್ನೆ ಓದಿ, ಬಟ್ ಚರ್ಚೆ ಮಾಡ್ಬೋದು ಅನ್ಸಿರೋದ್ರಿಂದ ಪ್ರಶ್ನೆ ತಗೋತಾ ಇದ್ದೀನಿ. ಸರ್, ಈಗ ಇರೋ ಟೈಮ್ ಝೋನ್ ಆಗ ಕೂಡ ಇತ್ತ? ಅಂದರೆ 24 ಗಂಟೆ ಅಂತ ಈಗ ಏನು ಹೇಳ್ತೀವಿ, ಆಗ ಹೆಂಗಿತ್ತು? ಆಗಲೂ 24 ಗಂಟೆನೇ ಇತ್ತಾ ಅಥವಾ ಬೇರೆ ಇತ್ತಾ ಅಂತ ಅನ್ನೋ ಪ್ರಶ್ನೆ.
ಹೀಗೆ ಇತ್ತು. ಈ ಟೈಮ್ ಈಗ ದಿನದ ಅಳತೆ ಅಂತ ಏನಿದೆ ಇದು ಹೀಗೆ ಇತ್ತು. 24 ಗಂಟೆ ಘಟಿಯಲ್ಲಿ ಅಳಿತಾ ಇದ್ರು, ಗಂಟೆಯಲ್ಲಿ ಅಲ್ಲ. 60 ಘಟಿ ಅಂತ ಲೆಕ್ಕ. ಒಂದು ದಿನ ಅಂದರೆ 60 ಘಟಿ ಅಂತ, ಸ್ವಲ್ಪ ಹೆಚ್ಚು ಕಡಿಮೆ. 60 ಘಟಿಯಲ್ಲಿ ಹಗಲು ಮತ್ತು ರಾತ್ರಿಗಳು ಸೇರತ್ತೆ ಅಂತ.
ಓಕೆ, 24 ಗಂಟೆನ 60 ಗಂಟೆಲಿ ಎಳಿತಾ ಇದ್ರು.
ಹಾಂ, ಹೌದೌದು ಹೌದು. ಅದು ಹಾಗೆಯೇ ಇತ್ತು, ಅದರಲ್ಲಿ ಏನೂ ವ್ಯತ್ಯಾಸ ಇರಲಿಲ್ಲ. ಹಾಗಾಗಿ ಈ ಟೈಮ್ ಝೋನಲ್ಲಿ ವ್ಯತ್ಯಾಸ ಇರಲಿಲ್ಲ. ಹಾಗೆಯೇ ಉಳಿದು ಹಾಗೆಯೇ ಒಂದು ವರ್ಷ ಅಂತಂದಾಗ ಇವತ್ತು ನಾವು 365 ದಿನಕ್ಕೆ ವರ್ಷ ಅಂತ ಹೇಳ್ತೀವಿ, ಅಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಸಂವತ್ಸರ ಅಂತ ಹೇಳುವಾಗ ಸ್ವಲ್ಪ ವ್ಯತ್ಯಾಸ ಇದೆ ಅಲ್ಲ. ವರ್ಷ ಅನ್ನುವಾಗಲೂ ಅದೇನೇ ಇರ್ತಾಯಿತ್ತು, ಪಕ್ಷ ಅನ್ನುವಾಗಲೂ 15 ದಿನನೇ ಇರ್ತಾಯಿತ್ತು, ಮಾಸ ಅನ್ನುವಾಗಲೂ 30 ದಿನಗಳನ್ನೇ ಇರ್ತಾಯಿತ್ತು. ಅದು ವ್ಯತ್ಯಾಸ ಇಲ್ಲ, ಎಲ್ಲವೂ ಒಂದೇ ಥರ ಇದೆ.
ಸರ್, ಈ ಪ್ರಶ್ನೆ ಕೇಳ್ಬೇಕಾ ನಂಗೆ ಇನ್ನೊಂದು ಪ್ರಶ್ನೆ ಅಂದರೆ ಇನ್ನೊಂದು ಮನಸ್ಸಿಗೆ ಬಂತು. ಅಂದರೆ ಒಂದು ಕಡೆ ನಾನು ಓದಿದ ಬಹುಶಃ ನಿಮಗೆ ಹೇಳಿದ್ದೆ ಅನ್ಸುತ್ತೆ ನಾನು. ಅಂದರೆ ಈಗ ನಾವೆಲ್ಲ 5 ಫೂಟು 5 ಇಂಚಿಂದ ಹಿಡ್ಕೊಂಡು 6 ಫೂಟು 1 ಇಂಚು 2 ಇಂಚು ಈ ರೇಂಜಿಗೆ ಭಾರತೀಯರಿದ್ದೀವಿ. ಮತ್ತು ನಾವು ಪಾಶ್ಚಾತ್ಯಕ್ಕೆ ಹೋದರೆ ಅಲ್ಲಿ 6 ಇಂಚು 6.5 ಫೀಟ್ಗಿಂತ ಜಾಸ್ತಿ ಜನ ಇದ್ದಾರೆ. ಹೆಣ್ಮಕ್ಳು ಕೂಡ ತುಂಬ ಎತ್ತರ ಇದ್ದಾರೆ. ಮತ್ತು ನಮ್ಕಿಂತ ಕುಳ್ಳಗಿರುವಂಥ ಜನಾಂಗಗಳು ಕೂಡ ಇದೆ. ಬಟ್ ರಾಮಾಯಣ ಕಾಲದಲ್ಲಿ ಇವರೆಲ್ಲ ತುಂಬ ಎತ್ತರದ, ನನ್ನ Mahabharata ನಾನು ಗೊತ್ತಿಲ್ಲ, ರಾಮಾಯಣದ ನಾನು ಉಲ್ಲೇಖನ ನೋಡಿದ್ದೆ, ತುಂಬ ಎತ್ತರ ಇದ್ದರು ಅವರು. ಸೀತೆನೇ ಕುಳ್ಳಿ ಅಂದರೂ ಕೂಡ ಆಕೆ ಕೂಡ ತುಂಬ ಎತ್ತರ ಇದ್ದು, ನಮ್ಮ ಏನು ಆಕಾರ ಇದೆ ಇದರ 3 ಪಟ್ಟು 4 ಪಟ್ಟು ಎತ್ತರ ಇರ್ತಿದ್ರು ಅನ್ನೋ ಒಂದು ಉಲ್ಲೇಖ ನಾನು ಎಲ್ಲಿ ಅಂತ ನೆನಪಿಲ್ಲ, ಬಟ್ ನನಗೆ ತಲೆಗೆ ಬಂತು.
ಇಲ್ಲ, ಹಾಗೇ ಇದೆ.
ಹೌದಾ?
ಪ್ರತಿ ಯುಗದಲ್ಲಿ ಆಕಾರ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಅಂತಲೇ ಇರೋದು. ಈಗ ಕೃತಯುಗದಲ್ಲಿ ಬಹಳ ಎತ್ತರ ಇರ್ತಾ ಇದ್ರು ಅಂತಲೇ.
ಹ್ಞೂ
ತ್ರೇತಾಯುಗ ಎರಡನೇ ಯುಗಕ್ಕೆ ಬಂದಾಗ ಅದಕ್ಕಿಂತ ಸಣ್ಣ ಆದರು, ದ್ವಾಪರಕ್ಕೆ ಬಂದಾಗ ಅದಕ್ಕಿಂತ ಸಣ್ಣ ಆದರು, ದ್ವಾಪರಕ್ಕಿಂತ ನಾವಿನ್ನೂ ಸಣ್ಣ ಇದ್ದೀವಿ ಅಂತಲೇ ಇವುಗಳು ಉಲ್ಲೇಖ ಮಾಡೋದು ಹಾಗೇ ಇದೆ.
ಹ್ಞೂ ಹ್ಞೂ ಹ್ಞೂ
ವಿಜ್ಞಾನ ಏನನ್ನು ಗುರ್ಸ್ಕೊಂಡು ಏನು ಮಾಡ್ತಾ ಇದೆ ಅಂತ ಗೊತ್ತಿಲ್ಲ, ಇದು ಹೆಚ್ಚು ಕಡಿಮೆ ಆಗ್ತಾ ಇದೆಯೋ ಜಾಸ್ತಿ ಆಗ್ತಾ ಇದೆಯೋ ಕಡಿಮೆ ಏನು ಮಾತಿದೆ ಅಂತ ಗೊತ್ತಿಲ್ಲ. ಬಟ್ ಇವಂತೂ ಪುರಾಣ ಇತಿಹಾಸಗಳಂತೂ ಹಾಗೇ ಹೇಳ್ತವೆ. ಅದಕ್ಕೇ ಈಗ ಭೀಮ ಹೋಗಿ ಆಂಜನೇಯನ ಭೇಟಿ ಮಾಡ್ತಾನಲ್ಲ ಸೌಗಂಧಿಕ ಪುಷ್ಪ ತರುವ ಹೊತ್ತಿನಲ್ಲಿ, ಆಗ ಅವನೊಂದು ಸಣ್ಣ ಕಪಿ ಥರ ಹಿಂಗಿರ್ತಾನೆ. ಇವನು ಭೀಮ ಕೇಳ್ತಾನೆ, ನಿನ್ನ ವರ್ಣನೆ ಹೆಂಗೆ ಕೇಳಿದೀವಿ ಮರಯ್ಯ ಅಷ್ಟು ಎತ್ತರ ಅಂತ, ಈಗ ಹಿಂಗಿದೆಯಲ್ಲ ಅಂದರೆ ಕಾಲ ಅಂತ ಹೇಳ್ತಾನೆ. ಈ ಯುಗಕ್ಕಿದೇನೆ, ಈ ಯುಗದಲ್ಲಿ ನಾನು ಹಂಗಿರೋಕ್ಕಾಗಲ್ಲ ಅಂತ. ಇಲ್ಲ, ಅದನ್ನೊಂದ್ಸಲ ನೋಡಬೇಕು ಅಂತ ಭೀಮ ಕೇಳ್ತಾನೆ. ಭೀಮ ಕೇಳೋದು, ಆಂಜನೇಯ ಹೇಳ್ತಾನೆ ಇಲ್ಲ ನಿಂಗೆ ನೋಡೋಕ್ಕಾಗಲ್ಲ ಬೇಡ ಅಂತ. ಇವನು ಮತ್ತೂ ಕೇಳಿದಾಗ ಅವನು ತಮ್ಮ ಅನ್ನೋ ಪ್ರೀತಿಯಿಂದ ತನ್ನ ಆ ಆಕಾರ ತೋರಿಸ್ತಾನೆ. ಭೀಮ ಬೇಡ ಬೇಡ ಮರ್ಯ, ನೀನು ಇದಕ್ಕೆ ಬಂದ್ಬಿಡು, ನೋಡೋಕ್ಕಾಗಲ್ಲ ಅಂತ ಹೇಳ್ತಾನೆ ಭೀಮ ಅಂತ. ಅಂದರೆ Mahabharata ದಲ್ಲಿ ಭೀಮ ಬಹಳ ದೊಡ್ಡ ಆಕಾರ ಇದ್ದವನು, ಅವನಿಗೆ ಭಯಪಡಿಸುವ ಆಕಾರ ತ್ರೇತಾಯುಗದ್ದಾಗಿತ್ತು ಅಂತ.
ಹ್ಞೂ
ಹಾಗಾಗಿ ಯುಗದಿಂದ ಯುಗಕ್ಕೆ ಇದು ಕಡಿಮೆ ಆಗ್ತಾ ಬರುತ್ತೆ ಅನ್ನೋದು ಇರೋದು. ಕಾಲ ಹೀಗೆ ಇತ್ತು, ಆಕಾರಗಳು ಅನ್ನೋದು ಹೆಚ್ಚು ಕಡಿಮೆ ಆಗ್ತಾ ಇತ್ತು. ಕಾಲದಲ್ಲೇನು ಅಂದರೆ ಅವರದ್ದೊಂದು ಪ್ರಶ್ನೆ ಬಂತಲ್ಲ, ಕಾಲದಲ್ಲಿ ಹೆಚ್ಚು ದಿನಗಳನ್ನು ಬದುಕ್ತಾ ಇದ್ರು ಅಂತ ಇರೋ ಪ್ರಶ್ನೆ. ದಿನದ ಅವಧಿ ಇಷ್ಟೇ, ನಾವೆಷ್ಟು ಬದುಕ್ತಿದ್ದೀವೋ ಅಷ್ಟೇ, ಆದರೆ ನಾವೆಷ್ಟು ದಿನ ಬದುಕ್ತೀವೋ ಒಟ್ಟು ಅದಕ್ಕಿಂತ ಹೆಚ್ಚು ಅವ್ರು ಬದುಕ್ತಾ ಇದ್ರು ಅಂತ ಅಷ್ಟೇ.
ಸೊ ಯಾಕೆಂದರೆ ಯುದ್ಧ ಮಾಡುವಾಗಲೂ ಕೂಡ 70-75 ವರ್ಷ ಆ ವಯಸ್ಸಿನ ಯೋಧರೆ, ಅಂದರೆ ಅರ್ಜುನ ಇವರು ಸೇರಿಕೊಂಡು ಹೇಳ್ತಾರೆ ನಾನು.
ಹಾಂ, ಹೌದು ಹೌದು
ಸೊ ಹೀಗಾಗಿ ಅವರು ನಮ್ಕಿಂತ ಚೆನ್ನಾಗಿದ್ದರು. 89 ವರ್ಷ 100 ವರ್ಷ ಆರಾಮಾಗಿರ್ತಿದ್ರು ಅನಿಸುತ್ತೆ ಅಲ್ವಾ?
ಹೌದು ಹೌದು.
ಅದನ್ನು ಈಗ ಹಾಂ ಹಾಂ
ಈಗಲೂ ಹೋಗ್ತಾ ಇದ್ದೀವಿ ಆ ಕಡೆಗೆ ನಿಧಾನವಾಗಿ. ಸ್ವಾತಂತ್ರ್ಯ ಬರುವಾಗ 30 ವರ್ಷನೇನೋ ಇತ್ತಂತೆ ಭಾರತದಲ್ಲಿ ಇದರ ಇದು, ಈಗ 60-65 ಏನೋ ಇದೆ ಅಂತ ಹೇಳ್ತಾ ಇದ್ದಾರೆ. ಪ್ರಾಯಶಃ ಇದು ಬೆಳಿ ಜಾಸ್ತಿ ಆಗ್ತಾ ಇದೆ.
ಎಕ್ಸಾಕ್ಟ್ಲಿ. ನಮ್ಮ ಪೌಷ್ಟಿಕತೆ ನಮ್ಮ ಮುಖ್ಯ ಕಾರಣ. ಈಗ ನೀವು ನಮ್ಮ ಕಣ್ಣೆದುರುಗಡೆನೇ ನೋಡಿದರೆ ನಮ್ಮ ತಂದೆ ಜನ್ರೇಷನ್ನು 5 ಫೀಟು 1 ಇಂಚು 2 ಇಂಚು ಇದೇ ದೊಡ್ಡ ಹೈಟ್ ಅಂತಾಗಿತ್ತು. ನಮ್ಮ ಇದರಲ್ಲಿ 5 ಫೀಟು 8 9 10. ಈಗ ನಮ್ಮ ಮಕ್ಕಳನ್ನ ನೀವು ನೋಡಿ, ನೀವು ಅವರೆಲ್ಲ 6 ಫೀಟ್ ರೀಚ್ ಆಗ್ತಾ ಇದ್ದಾರೆ, ತುಂಬ ಆರಾಮಾಗಿ ರೀಚ್ ಆಗ್ತಾ ಇದ್ದಾರೆ. ಸೊ ನಮ್ಮ ತಂದೆ ಜನ್ರೇಷನಲ್ಲಿ ಯಾರು ಕೂಡ ಎತ್ತರ ಎಕ್ಸೆಪ್ಷನ್ಗಳನ್ನ ಬಿಟ್ಟರೆ ತುಂಬ ಕಡಿಮೆ. ನನಗನ್ಸುತ್ತೆ ಪೌಷ್ಟಿಕತೆಯೇ ಮುಖ್ಯ ಕಾರಣ ಅದು ಅನಿಸುತ್ತೆ. ಬಟ್ ಆ ಒಂದು ನಾನು ಇತ್ತೀಚೆಗೆಲ್ಲ ಕೆಲವು ದಿನಗಳ ಹಿಂದೆ ಲೇಪಾಕ್ಷಿ ಅನ್ನೋ ಒಂದು ಇಲ್ಲಿ ಹೋದಾಗ ನನಗೆ ಅಲ್ಲಿ ಒಬ್ಬರು ಈ ಕಥೆನ ಹೇಳಿದ ನೆನಪಿದೆ ನನಗೆ. ಅಲ್ಲಿ ಸೀತೆಯದು ಅಂದರೆ ಕಥೆ ಇದೆ ಹಾಗೆ, ರಾಮಂದು ಸೀತೆದು ಪಾದ ಇದೆ, ಆ ಪಾದವೂ ತುಂಬ ದೊಡ್ಡದಿದೆ, ನಮ್ಮ ಪಾದಕ್ಕಿಂತ 4 ಪಟ್ಟು ದೊಡ್ಡ ಪಾದದ ಗುರುತಿದೆ ಅಂತ ತೋರಿಸಿ ಆ ಗುರುತನ್ನು ಕೂಡ ತೋರಿಸ್ತಾರೆ. ಸೊ ಅಲ್ಲಿ ನಂಗೆ ಹೇಳಿದ್ದು ಇವರು ಹಿಂಗೆ ಎತ್ತರ ಇರ್ತಿದ್ರು ಅಂತ ಹೇಳಿ.